ಒಂದು ದೊಡ್ಡ ಕಾಡಿನಲ್ಲಿದ್ದ ಒಂದು ಚಿಕ್ಕ ಹಕ್ಕಿ ನಿಳ್ಳಿ. ನಿಳ್ಳಿಗೆ ಹಾರುವುದು ಬಹಳ ಇಷ್ಟ. ಅದು ಪ್ರತಿ ರಾತ್ರಿ ಆಕಾಶದತ್ತ ಹಾರುತ್ತಲೇ ಇರುತ್ತಿತ್ತು. ಏಕೆಂದರೆ ಅದು ಚಂದಿರನನ್ನು ನೋಡೋದು ಅದಕ್ಕಷ್ಟಿಷ್ಟು ಇಷ್ಟ. ಪ್ರತಿ ರಾತ್ರಿ ಚಂದ್ರನು ನಿಳ್ಳಿಗೆ ನಗು ಮಾಡುತ್ತಿದ್ದ. ನಿಳ್ಳಿ ಕೂಡ ತನ್ನ ಚಿಲಿಪಿ ಧ್ವನಿಯಲ್ಲಿ ಗೀತೆ ಹಾಡುತ್ತಾ ಚಂದ್ರನೊಂದಿಗೆ ಮಾತನಾಡುತ್ತಿದ್ದ. ಹೀಗೆ ನಿಳ್ಳಿ ಮತ್ತು ಚಂದ್ರನ ನಡುವೆ ಒಳ್ಳೆಯ ಸ್ನೇಹ ಬೆಳೆಯಿತು. ಒಂದು ದಿನ ಮೋಡಗಳು ಆಕಾಶವನ್ನು ಮುಚ್ಚಿದವು. ಚಂದ್ರನು ಕಾಣಿಸಲಿಲ್ಲ. ನಿಳ್ಳಿಗೆ ಆತನಿಲ್ಲದ ಹೋಲು ಭರಿಸಲು ಆಗಲಿಲ್ಲ. ಅದು ಬೆಚ್ಚಗಿನ ಕಣ್ಮಣಿಗಳು ತುಂಬಿಸಿ, "ಚಂದ್ರ, ನೀನು ಎಲ್ಲಿ ಹೋಗಿದ್ದೀಯಾ?" ಎಂದು ಕರೆದಿತು. ಆ ಸಮಯದಲ್ಲಿ ಚಂದ್ರನು ಮೋಡಗಳ ಹಿಂದಿನಿಂದ ಹೇಳಿದ, "ನಿಳ್ಳಿ, ನಾನು ಇಲ್ಲೇ ಇದ್ದೇನೆ. ಕೆಲವೊಮ್ಮೆ ಕಾಣಿಸದಿದ್ದರೂ ನಾನಿನ್ನು ಬಿಟ್ಟು ಹೋಗಲ್ಲ." ಇದನ್ನು ಕೇಳಿದ ನಿಳ್ಳಿಗೆ ಸಂತೋಷವಾಯಿತು. ಅದು ಅಣ್ಣೆ ಹಾರಿದಂತೆ ಆಕಾಶದತ್ತ ಹಾರಿದ್. ಮಳೆ ಬಂತು, ಗಾಳಿಯೂ ಬಿಸಿಲಾಯಿತು. ಆದರೆ ನಿಳ್ಳಿ ದಪ್ಪವಾಗಿಯೇ ತನ್ನ ಸ್ನೇಹಿತ ಚಂದ್ರನನ್ನು ಯಾವತ್ತೂ ನೆನೆಸುತ್ತಲೇ ಇತ್ತು.